ಜೀವನದಲ್ಲಿ ಇಂಥದ್ದೆಲ್ಲಾನು ನೋಡ್ದೇನೆ ಸತ್ತೋಗ್ಬಿಟ್ರೆ ಬೇಜಾರು ಕಣ್ರಿ. ಹಾಂ, ಬೇಕಾ ಹೊಡ್ತಾ? ಹ್ಞೂ.
Mister Toofan, welcome, long time bro.
ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ತಮಗೆ ಸುಸ್ವಾಗತ.
ಹೌದು, ನಾನು ಕಚಡ ನನ್ ಮಗ, ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಸೊ ನಾನಿವತ್ತೆಲ್ಲಪ್ಪ ಹೊರಟಿದ್ದೀನಿ ಅಂದರೆ, ನನ್ನ ಲೈಫಿನಲ್ಲೇ ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಲಾಂಗ್ ರೈಡ್ ಹೋಗ್ತಾ ಇರೋದು. ಸೊ ನಾನು ಹೋಗ್ತಾ ಇದ್ದೀನಿ ದಾಂಡೇಲಿಗೆ ರಿವರ್ ರಾಫ್ಟಿಂಗ್ ಮಾಡೋಕ್ಕೆ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಎಲ್ಲ ಕಾಯ್ತಾ ಇದ್ದಾರೆ ನನಗೋಸ್ಕರನೇ. ಸೊ ಹೊರಟ್ಬಿಡೋಣ, ಟೈಮ್ ಆಗಿದೆ ಆಲ್ರೆಡಿ. ಟೈಮ್ ಬಂದು ನೋಡಿ ಇಲ್ಲಿ 3 ಗಂಟೆ ಆಗೋಗಿದೆ. 3:30 ಮೀಟಿಂಗ್ ಪಾಯಿಂಟ್ ಇದೆ ಪಾರ್ಲೇಜಿ ಟೋಲ್ ಹತ್ರ. ಸೊ ಸ್ವಲ್ಪ ಕೋಲ್ಡ್ ಸ್ಟಾರ್ಟ್ ಮಾಡ್ಕೊಬಿಡೋಣ. ಏನೇನೋ ಫುಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಗಾಡಿನ, ಚೈನ್ ಲೂಬು ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ಯಾಕೆ ತಡ, ಹೊರಟ್ಬಿಡೋಣ. ಬಾಯ್. ಸರಿ, ಬಾಯ್ ಕಣ ಮಮ್ಮಿ.
ಬಾಯ್.
ಹ್ಞೂ, ಬಾಯ್.
ನಿಧಾನಕ್ಕೆ.
ಹಾಂ, ನಿಧಾನಕ್ಕೆ ಹೋಗ್ತೀವಿ. ನಮ್ಮಮ್ಮ ಹೇಳ್ತಾ ಇದ್ದಾರೆ ಹಂಗೆ ಒಂದು ರೌಂಡ್ ದೇವಸ್ಥಾನಕ್ಕೆ ದೇವ್ರ ಕೈ ಮುಕ್ಕೊಂಡು ಹೋಗು ಅಂತ. ಸೊ ದೊಡ್ಡವ್ರು ಹೇಳೋದೆಲ್ಲ ಒಳ್ಳೇದಕ್ಕೇನೆ. ಸೊ ಕೇಳಬೇಕು ನಾವು ಮಾತುಗಳನ್ನ. ತಂದೆ ಶನಿ ಪರಮಾತ್ಮ ಕಾಪಾಡಪ್ಪ. Full power. ಇದೇ ಪಾರ್ಲೇಜಿ ಟೋಲು. ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾವು ಹೋಗಿ ಜಾಯಿನ್ ಆಗ್ಬಿಡೋಣ ಅವ್ರ ಜೊತೆಗೆ.
Hello, Kiran.
Hi bro, ಆರಾಮ?
How are you?
Fine.
Mister Toofan, welcome, long time bro. How you?
Fine bro.
RCB ಈ ಸಲ ಕಪ್ ನಮ್ದೇ. After that you were absconded.
ನಮ್ಮದು.
ಈ ಸಲ ಕಪ್ ನಮ್ದು ಆಯ್ತು, ನಮ್ದೇ ಅಲ್ಲ.
What rally.
ಬನ್ನಿ ಹೊರಟ್ಬಿಡೋಣ ಈಗ. ಟೋಟಲಿ 9 ಬೈಕ್ ಬಂದಿರೋದು, ಒಂದು ಕಾರು, 17 ಜನ. ಇನ್ನೊಬ್ರು ಬಂದು ದಾವಣಗೆರೆ ಹತ್ರನೋ ಎಲ್ಲೋ ಜಾಯಿನ್ ಆಗ್ತೀನಿ ಅಂದರು. ಮಳೆ ಬರ್ತೈತೆ, ಮಳೆ ಸ್ಟಾರ್ಟ್ ಆಯ್ತು, ಬೇವರ್ಸಿದು.
ಸೊ ಕ್ಯಾಮ್ರಾ ಬಿಚ್ಚಿ ಇಟ್ಬಿಡೋದೇನೆ. ಒಂದು ಬೆಸ್ಟ್ ವ್ಯೂ ತೋರಿಸ್ತೀನಿ ನೋಡಿ. ಅಲ್ಲಿ ಬಿಸಿಲು ಐತೆ ಆ ಕಡೆ ನೋಡಿ, ಈ ಕಡೆ ಎಲ್ಲ ಮೋಡ ಐತೆ, ಆ ಕಡೆನೂ ಬಿಸಿಲು ಐತೆ. ಒಳ್ಳೆ ವ್ಯೂ ಇತ್ತು. ಬಟ್ ಏನು ಮಾಡೋದು, ಮಳೆ ಅಲ್ಲ, ಮಳೆಯಿಂದ ನಾನು ಏನು ತೋರ್ಸೋಕ್ಕಾಗಲಿಲ್ಲ. ಸೊ ಈಗ ಸ್ವಲ್ಪ ಮಳೆ ಕಮ್ಮಿ ಇದೆ. ಹೊರಟ್ಬಿಡೋಣ, ಹೊರಡೋದಾ? ಬನ್ನಿ ನೋಡಿ. ನೋಡ್ರಪ್ಪ ವೆದರ್ ಹೆಂಗೈತೆ, ಸಕ್ಕತ್ತಾಗೈತೆ ಒಂಥರ ವೆದರು ಇಲ್ಲಿ ನೋಡಿ. ಆ ಕಡೆನೂ ಬಿಸಿಲು, ಇಲ್ಲಿ ಮೋಡ ಮುಂದೆ, ಆ ಕಡೆ ನೋಡಿ ಬೆಟ್ಟ ಗುಡ್ಡದಲ್ಲಿ ಹೆಂಗ್ ಕಾಣಿಸ್ತೈತೆ. ಮೋಸ್ಟ್ಲಿ ಮಾತಾಡೋದ್ ಕೇಳಲ್ಲ ಅನ್ಕೋತೀನಿ, ಯಾಕಂದ್ರೆ ವಿಂಡ್ ಜಾಸ್ತಿ ಐತೆ. ಸೊ ಸುಮ್ಮನೆ ಹಂಗೆ ನೋಡಿ. ಇದನ್ ನೋಡಿ, ಈ ವೆದರ್ ಹೆಂಗೈತೆ, ಮಸ್ತ್ ಅಲ್ಲ ಒಂಥರ. ಜೀವನದಲ್ಲಿ ಇಂಥದ್ದೆಲ್ಲಾನು ನೋಡ್ದೇನೆ ಸತ್ತೋಗ್ಬಿಟ್ರೆ ಬೇಜಾರು ಕಣ್ರಿ. ಯಾವ್ದೋ ನೇಪಾಳ್ಗೋ ಚೈನೀಸ್ಗೋ ಹೋದಂಗೆ ಅನ್ನಿಸ್ತೈತಿ ಇದನ್ನ ನೋಡಿ. Wow super. ಇಲ್ಲೊಂದು ಸ್ಟಾಪ್ ಆಗ್ತಿದೀವಿ ಕಣಪ್ಪ, ಟೀ ಕುಡ್ಕೊಂಡು ಹೊರಟ್ಬಿಡೋದೇನೆ ಇಲ್ಲಿಂದ. ಕಂಟಿನ್ಯೂಸ್ 203 ಕಿಲೋಮೀಟ್ರ್ ಗುರು. ಕರೆಕ್ಟಾಗಿ 9 ಕಿಲೋಮೀಟ್ರಿಗೆ ಒಂದು ಸ್ಟಾಪು, ಅದಾದಮೇಲೆ ಕಂಟಿನ್ಯೂಸ್ 100 ಕಿಲೋಮೀಟ್ರು, ನೂರಿಲ್ಲ 100ಕ್ಕಿಂತ ಜಾಸ್ತಿನೇ ಬಂದು 120 ಕಿಲೋಮೀಟ್ರ್ ಆದಮೇಲೆ ಒಂದು ಸ್ಟಾಪ್ ಹೊಡೆದಿದ್ದೀವಿ. ಸೊ ಈಗ ಟೀ ಎಲ್ಲ ಆಯಿತು, ಈಗ ಮತ್ತೆ ಪಯಣ ಸ್ಟಾರ್ಟ್ ಮಾಡ್ತಿದ್ದೀವಿ. ಇದಾದಮೇಲೆ 40 ಕಿಲೋಮೀಟ್ರಿಗೆ ಟಿಫನ್ಗೆ ಅಂತ ಸ್ಟಾಪು, ತಿಂಡಿ ತಿನ್ಕೊಂಡು ಮತ್ತೆ ಹೊರಡ್ತೀವಿ.
ಸೊ ನಾವಿಲ್ಲಿ ಅಪೂರ್ವ ರೆಸಾರ್ಟ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಟಿಫನಿಗೆ ನಿಲ್ಸಿದ್ದು. ಸೊ ಟಿಫನ್ ಎಲ್ಲ ಆಯಿತು. ಮಳೆ ಬರ್ತಾರ ಕಾರಣದಿಂದ ಸರಿಯಾಗಿ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಸೊ ವೆದರ್ ನೋಡಿ ಹೆಂಗಿದೆ ಅಂತ. ರೆಸಾರ್ಟು ಚೆನ್ನಾಗಿದೆ, ಆಂಬಿಷನ್ ಚೆನ್ನಾಗಿದೆ, ಫುಡ್ ಮಾತ್ರ ಮಸ್ತಿದೆ. ದಾವಣಗೆರೆ ಬೆಣ್ಣೆ ದೋಸೆ ಬೆಣ್ಣೆನೇ ಸಖತ್ತಾಗಿದೆ, ಟ್ರೈ ಮಾಡಿ. ತಿಂಡಿ ಎಲ್ಲ ಮುಗೀತು, ಈಗ ಹೊರಡ್ತಾ ಇದೀವಿ ಮತ್ತೆ. ಈಗ ನೆಕ್ಸ್ಟ್ ಸ್ಟಾಪ್ ಇಲ್ಲೇ ಅಂತ ನನಗೂ ಗೊತ್ತಿಲ್ಲ. ನೆಕ್ಸ್ಟ್ ಸ್ಟಾಪ್ ಮಾಡಿದ್ಮೇಲೆ ಒಂದು ಟೀ ಕುಡ್ಕೊಂಡು ಹೊರಡ್ತಾ ಇರೋದನ್ನೇ ಮತ್ತೆ. ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ನಿಂತಿದೆ.
Pull it off so that the top off.
ಸ್ವಲ್ಪ ಕಮ್ಮಿನೇ ಕುಡಿ, ಬೆಂಗಳೂರಲ್ಲಿ ತಾನೇ ಕುಡ್ಸಿದ್ದು, ಆಗಲೇ ಇನ್ನು ಅರ್ಧ ದಾರಿನೂ ಬಂದಿಲ್ಲ. ಎಷ್ಟು 276 ಕಿಲೋಮೀಟ್ರ್ ಬಂದಿರೋದು, ಆಗಲೇ ನಿನಗೆ ಕುಡಿಯಾಕಬೇಕು. ಸ್ವಲ್ಪ ಕಮ್ಮಿ ಕುಡಿ, ರಾತ್ರಿ ನನಗೂ ಕುಡಿಯೋಕ್ಕೆ ಕಾಸು ಬೇಕು, ಸ್ವಲ್ಪ ನೋಡಿ ಮಾಡಿ ಕುಡಿ. ಹೈವೇ ಸಿಕ್ತು ಅಂದ್ಬಿಟ್ಟು ಸುಮ್ಮನೆ ಹುಚ್ಚು ಬಂದಂಗೆ ಕುಡಿತಿದ್ದೀಯಲ್ಲ, ತಲೆಗಿಲೆ ಕೆಟ್ಟೋಗೈತಾ? ಹಾಂ, ಬೇಕಾ ಹೊಡ್ತಾ? ಹ್ಞೂ, ಕರೆಕ್ಟಾಗಿ ಸುಮ್ಮನೆ ನಿಧಾನಕ್ಕೆ ಕುಡಿ. ಹಾಂ, ದಾಂಡೇಲಿಗೆ ಹೋಗೋ ಗಂಟನೇ ಇರಬೇಕಿದು. ಹ್ಞೂ, ಹೊಸ ಫ್ಯೂಚರು ಕ್ರೂಸ್ ಕಂಟ್ರೋಲು ನೋಡಿ, ಆಕ್ಸಿಲರೇಷನ್ ಇಲ್ದಾನೆ ಆರಾಮಾಗಿ ನೋಡಿ ಆಟೋಮೆಟಿಕ್ಕಾಗಿ ರೈಸ್ ಆಗ್ತೈತೆ. ನೋಡ್ರಪ್ಪ ಹೆಂಗೆ ಕಾಣಿಸ್ತಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನ? ಮೈಕೈ ಫುಲ್ಲು ನೋವು ಗುರು, ಸಖತ್ ನೋವು. ಕಮ್ಮಿನಾ ಅದು ಈ R15 ಗಾಡೀಲಿ ಓಡಿಸೋದು ಅಂದರೆ ಸಖತ್ ಮೈಕೈ ನೋವು ಬರುತ್ತೆ. ಸೊ ಒಳ್ಳೆ ಎಂಜಾಯ್ಮೆಂಟ್ ಇದೆ. ಸ್ಕೂಲ್ ಹತ್ರ ನಿಂತಿದ್ದ ಮಕ್ಳಿಗೆಲ್ಲ ಒಂದು ರೌಂಡ್ ಬೈಕ್ ಬೇಕಂತೆ ಲೆಕ್ಕ ಹಾಕಿ. ಕ್ರೇಜ್ ಗುರು ಈ ಕಡೆ ಎಲ್ಲ ಉತ್ತರ ಕರ್ನಾಟಕ ಸೈಡು.
ನೋಡ್ರಪ್ಪ ಕಾಡ್ನ ನೋಡೋಣ, ಏನಾರ ಜಿಂಕೆ ಹುಲಿ ಗಿಲಿ ಏನಾರ ಕಾಣಿಸ್ತದ ಅಂತ. ಏನೋ ಕಾಣಿಸ್ತಾ ಇಲ್ಲ. ದಾಂಡೇಲಿಗೆ ಎಂಟ್ರಿ ಆಗಾಯ್ತು ನಾವು. ಟೈಮ್ ಎಷ್ಟು? 1:54. ನಾವು ಬಿಟ್ಟಿದ್ದು ಬೆಳಗಿನ ಜಾವ 3:30ಗೆ ಬಿಟ್ಟಿರೋದು. ಸತತವಾಗಿ 11 ಗಂಟೆಗಳ ಕಾಲ ಗಾಡಿ ಹೊಡೆದಿದ್ದೀವಿ ಗುರು. ಅದು ನನ್ನ ಗಾಡಿ ಕೇಳಬೇಕಲ್ಲ, R15 heavy back pain. ನಮ್ಮ ರೆಸಾರ್ಟ್ ಬುಕ್ ಮಾಡಿದ್ದೀವಲ್ಲ, ಅದನ್ನು ತೋರಿಸ್ತೀನಿ ನೋಡ್ರಪ್ಪ. ಇದೇ Dandeli main circle. Dandeli adventure hotel resort activities ಬಾಕ್ಲಕ್ಕಾರೆ. River ರಾಫ್ಟಿಂಗಿಗೆ ನೀರು ಹೆಂಗೆ ಬರ್ತೈತೆ, ಮಳೆ ಬರ್ತೈತೆ, ಕ್ಯಾಮ್ರಾ ಇದು ಭಯ ಐತೆ ನನಗೆ ಕ್ಯಾಮ್ರಾ ಹಾಳಾಗ್ಬಿಡುತ್ತೆ ಅಂತ. ಆದರೂ it's okay, ನೋಡ್ಕೊಬಿಡಿ. ನೋಡಿದ್ರಿ ಅಲ್ಲ, ಅದೇ ರಿವರಲ್ಲಿ ರಿವರ್ ರಾಫ್ಟಿಂಗ್ ಆಗೋದು. ನೋಡ್ರಪ್ಪ, ಇದೇ ರೂಮ್ ಸ್ಟೇ ನಾವು ಬುಕ್ ಮಾಡಿರೋದು. ಅಮ್ಮ ಓಹ್, ಕೊನೆಗೂ ಬಂದ್ಬಿಟ್ಟೋಗುರು. ಎಲ್ಲ ಕ್ಲೀನ್ ಅನ್ನೋದೇ ಅರ್ಥ ಐತಲ್ಲ, ನಾನು ಮುಂದೆನೇ ಹಾಕ್ಬಿಡ್ತೀನಿ, ಯಾಕೆ ಬೇಕು, ಜಾಸ್ತಿ ಮಳೆ ಐತೆ.
ಸೊ ಬಂದ ತಕ್ಷಣ ಇಲ್ಲಿಗೆ ರೆಸಾರ್ಟಿಗೆ ಊಟ ಮಾಡಿ ಮಲಗಿದ್ದೇನೆ ಆಯಿತು. ಈಗ ಟೈಮ್ ಬಂದು ಒಂದು 6:30ನೋ 7 ಗಂಟೆನೇನೋ ಆಗಿದೆ ಆಲ್ಮೋಸ್ಟು. ಈಗ ಎದ್ದಿದ್ದೀವಿ. ನೈಟು ಫೈರಿಂಗ್ ಕ್ಯಾಂಪ್ ಇಲ್ಲಿ ಬರುತ್ತೆ ಅನ್ಕೋತೀನಿ. ಅದೆಲ್ಲ ಜಂಪಿಂಗು ಮಕ್ಳುಗಳಿಗೆ, ಸಣ್ಣ ಸಣ್ಣ ಮಕ್ಳಿಗೆ. ಈಗ ಸೊ ನಾವೀಗ ಹೊರಡ್ತಾ ಇದ್ದೀನಿ ಸ್ವಿಮ್ಮಿಂಗ್ ಪೂಲಿಗೆ ಆಟ ಆಡೋಕ್ಕೆ. ನೋಡಿ ಇಲ್ಲಿ. ಸೊ ಆಲ್ರೆಡಿ ಎಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾ ಇದ್ದಾರೆ. ಇವಾಗ ನಾನು ಹೋಗಿ ಬೀಳೋದಷ್ಟೇ ಬಾಕಿ. ಸೊ ಬ್ಯಾಕ್ಗ್ರೌಂಡ್ ಬಂದು ಈ ಥರ ಬರುತ್ತೆ ನಿಮಗೆ ವ್ಯೂ. ಪ್ರವೀಣ್ ಅಂತ, ರತಿನ್ ಬ್ರೋ ಅವರು ರೆಡಿ ಆಗ್ತಿದ್ದಾರೆ, ಕರಾಟ ಕಿಂಗ್ ಇವರು. ಸೊ ಈಗ ಆಯ್ತು, ಈಗ ನಾನು ಬೀಳ್ತಾ ಇರೋದು.
ಅಲ್ಲೇ ತುಫಾನ್, ಅಲ್ಲಿ ಫೋನ್ ಇಟ್ಟಿದ್ದೀನಿ ನೋಡಲ್ಲಿ. ಫೋನ್ ರ್ಯಾಂಡಿ ಆರ್ಟನ್, ತುಫಾನ್ ಬಾಯ್ಲಿ
ಏಕೆ
ಇಲ್ಲಿ ಬಾ ಹೇಳ್ತೀನಿ. ರ್ಯಾಂಡಿ ಆರ್ಟನ್, ರ್ಯಾಂಡಿ ಆರ್ಟನ್ ಬಾಯ್ಲಿ
ತೆಗಿಬೇಕಾ?
ಬಾ ಬಾಯ್ಲಿ ಹೇಳ್ತೀನಿ.
ಅಲ್ಲಿ ತೆಗಿಯಕ್ಕಾಗಲ್ಲ.
ರ್ಯಾಂಡಿ ಆರ್ಟನ್
ಜೀನ
ಹೋಗುತ್ತೆ ಅಂಡರ್ ವಾಟರ್, under water.
ಏ bro, no bro,
ಆಯ್ತು, ಹಂಗೆ ಹಂಗೆ ಹಿಂಗ್ ನೋಡ್ತೀನಿ ಕೂಡ ಹಂಗೆ.
no, water proof ಇಲ್ಲ, ವಾಟರ್ ಪ್ರೂಫ್ ಇಲ್ಲ.
ಆಯ್ತು ಆಯ್ತು ಆಯ್ತು, ಹಿಂಗ್ ನೋಡ್ತೀನಿ ಹಿಂಗೆ.
ಕಾಣಲ್ಲ, ಗೊತ್ತಾಗಲ್ಲ ಕಣ್ರಿ.
Bro, we are going to attack these guys.
If you search till morning also you don't get the coin.
ಹಾ,
When
ಬೆಳಗ್ಗೆ ತನಕ ಹುಡ್ಕೋರೆ ಕಾಯಿನ್ ಸಿಗಲ್ಲ.
ಯಾಕೆ
30 minutes.
Coin ಇಲ್ಲ ಐತೆ ಹೇಳು.
Guys, we'll ask them to lit the bonfire after 30 minutes.
ಹಾ ಹಾ, ಏ
People are there now. We'll ask them to lit the bonfire.
ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ, ಅತ್ತ ಇತ್ತ ಹೊಟ್ಟ ಈ ಐನಾತಿ ಸೊಂಟ, ನೋಡೋ ಮಂದಿಗೆಲ್ಲ 100 ಬಾಟ್ಲಿ ಕಿಕ್ಕಮ್ಮ.
ಫುಲ್ ಎಂಜಾಯ್ ಗುರು.
성숙해 보이지만 놀 땐 노는 여자.
Adnan bro.
이때다 싶으면 묶었던 머리 푸는 여자. 가볍지만 웬만한 노출보다 야한 여자. 그런 감각적인 여자. 나는 선어해. 점잖아 보이지만 놀 땐 노는 선어해. 내가 되면 완전 미쳐버리는 선어해. 근육보다 사상이 울퉁불퉁한 선어해. 그런 선어해. 아름다워 사랑스러워 그래 너 그래 바로 너 아름다워 사랑스러워 그래 너 그래 바로 너.
오빤 강남스타일. 강남스타일. 오빤 강남스타일. 강남스타일. 오빤 강남스타일.
Sexy lady.
오빤 강남스타일.
Sexy lady.
위는 너, 그 위에 나는 너. Baby, baby, 나는 뭘 좀 아는 놈. 위는 너, 그 위에 나는 너. Baby, baby, 나는 뭘 좀 아는 놈. 오빤 강남스타일.
Sexy lady.
오빤 강남스타일.
Sexy lady.
오빤 강남스타일.